ನಮ್ಮ ಕಮಿಟಿಯ ಸರ್ವ ಸದಸ್ಯರಿಂದ ಚಿಕ್ಕ ಒಂದು ಸತ್ಕಾರ ಸನ್ಮಾನ.
ಲಪಂಗ್ ರಾಜು ಅವರಿಗೆ ಬಹಳ ಅದ್ಭುತ ಕಲಾವಿದರು. ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನನ ಮಾಡ್ತಾ ಇದ್ದಾರೆ ನಮ್ಮ ದಿಲೀಪಣ್ಣ ಹಾಗೂ ಬಸವಣ್ಣವರು. ಓಕೆ, ಧನ್ಯವಾದಗಳು. ಓಕೆ, ಧನ್ಯವಾದಗಳು, ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮಗೂ ಖುಷಿ ಆಯ್ತು. ಲಪಂಗ್ ರಾಜು ಅವ್ರಿಗೆ ಒಂದೆರಡು ಮಾತಾಡ್ತಾರ.
ಹುಲಿಗೊಡ್ರಿ ಎಲ್ಲಾರು. ಆಕಾರ ಆರಾಮ್ರಿ?
ಹೌದು ಹೌದು.
ಲಗುನ ಬಂದ್ರಿ ನೀವು. ಆಕ್ಚುಲಿ ಮುಗುಳ್ಕೋಡೇನು ಹೊಸದಲ್ರಿ, ಬೆಳಿಗ್ಗೆ ಬೆಳಿಗ್ಗೆ ಇಲ್ಲೇ ಬಂದಿರ್ತೀನಿ ಶೂಟಿಂಗ್ ಪಟಿಂಗ್ ಅಂತೇಳಿ. ಈಗ ಹೆಂಗೈತಿ, ಹೊರಗಿನ ಕಲಾವಿದ್ರು ಭಾಳ ಮಂದಿ ಅದಾರ್ರಿ. ವಾಟಿಕಾ ಶಾಂಪೂ ಇಲ್ಲ ಭಾಳಷ್ಟು ಕಲಾವಿದ್ರು ಅದಾರು. 10:30 11 ಗಂಟೆ ಕಾರ್ಯಕ್ರಮ ಚಾಲೂ ಆಗೈತಿ. ಲಪಂಗ್ ರಾಜನ್ ಏನ್ ಮೊಬೈಲ್ದಾಗ ನೋಡ್ತಿರ್ತೀವಿ, ಇಲ್ಲೇ ಜಾಡ್ಸ್ ಹೋದ್ರ ನಾನು ಊರ್ ಗೋಕಾಕ. ಸೊ ಭಾಳಷ್ಟು ಸಪೋರ್ಟ್ ಮಾಡಿದ ಊರ್ ನನಗೆ ಇದು ನಿಮ್ಮ ಊರ. ನಿಮ್ಮ ಊರಾನ ಕೆಲವೊಂದು ಹುಡುಗರ ಹೆಸರು ನಿಮ್ಮ ಗೊತ್ತಿರ್ಬೇಕು ನನ್ನ ಚಾನಲ್ದಾಗ. ನಾನು ಮರ್ಜಿ ಹಾಡ ಯಾರ್ಯಾರು ಕೇಳಿರಿ? ಆಟೋ 1 ಮಿಲಿಯನ್ 2 ಮಿಲಿಯನ್ ಹೋಗೈತೆ ಅಂತ ಹೇಳಿ 2-3 ವರ್ಷ ಸಾಹಿತ್ಯ ಬರ್ದು ಆಡೀನಿ. ಸಂತೋಷನ ವಿಡಿಯೋ ಮಾಡ್ತಾನೆ ನಿಮ್ಮ ಊರಾಗ ಗೊತ್ತೈತೆ? ಗೊತ್ತೈತಿ? ನಾನು ಮರ್ಜಿ ಹಾಡಿ ಕ್ಯಾಮ್ರಾಮನ್ ಅವ. ಸೊ ಈಗ ಹೊಸಾದೊಂದು ಸ್ಟುಡಿಯೋದು ಮಾಡತ್ತಾರ, ದೇವ್ರು ಒಳ್ಳೇದು ಮಾಡ್ಲಿ ಎಲ್ಲರಿಗೂ. ಹೇಳೋದಿಷ್ಟ, ಭಾಳಷ್ಟು ಪ್ರೀತಿ ಕೊಟ್ಟಿರಿ ನಮ್ಮಂತ ಸೋಷಿಯಲ್ ಮೀಡಿಯಾದಿಂದ ಪರಿಚಯ ಆದಂತ ಕಲಾವಿದರಿಗೆ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮ್ಯಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ. ನಂದು ಆಕ್ಚುಲಿ ಬೇರೆ ಕಡೆ ಕಾರ್ಯಕ್ರಮ ಐತಿ, ಆದ್ರ ಮುಗುಳು ಕೊಡ್ಕ ನಿನ್ನೊಂದು ಫೋಟೋ ಹಾಕ್ತೇವ, ನಾನು ಸ್ವಲ್ಪ ಸನ್ಮಾನ ಮಾಡ್ಕೊಂಡು ಹೋಗಕ್ಕೆ ಸ್ಥಳೀಯ ಕಲಾವಿದ ಅದಾನ ಅಲ್ಲೇ ಬನ್ನಿ. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ, ಕಲಾವಿದ್ರ ದೊಡ್ಡ ದೊಡ್ಡ ದೂರಿಂದ ಕಲಾವಿದ್ರು ಬರತ್ತಾರ. ಗೈಚಿ ಕೂತ ಕಾರ್ಯಕ್ರಮ ನಡೆಸ್ಕೊಡ್ತೀರಾ? Okay, thank you.
ಒಂದು ಡೈಲಾಗ್ RCBದು, RCB dialogue ಬೇಕು ಬೇಡ್ರಿ. ಯಾರಪ್ಪಂದ ಏನೈತಿ, ಯಾರಪ್ಪಂದ ಏನೈತಿ?
ಬೇಡ, ನೀ ಚೆನ್ನೈ ಅನ್ನಿ ಅಲ್ಲ, ಚೆನ್ನೈ ಅಂದ್ರೆ ಮತ್ತೆ ಚೆನ್ನಾನ ಕೈತಾರ ಇಲ್ಲಿ.
RCB dialogue ಹೆಂಗೈತಿ ಮೊಮ್ಮಗರ? ಈಗ ಎಲ್ಲ ಪ್ರತಿ ವರ್ಷ ಅಂತಿದ್ದು ನಾವು ಈ ಸಲ ಕಪ್ ನಮ್ದು ಅಂತೇಳಿ. ಇನ್ನು ಟೈಟಲ್ ಚೇಂಜ್ ಆಗೈತಿ, ಇನ್ನು ಪ್ರತಿ ಸಲ cup. So RCB dialogue ಒಂದು ಹೇಳಿದ್ ಹೇಳಿ 4 ವರ್ಷದಿಂದ 15 ಬೇಡ, ಮತ್ತೊಂದು ಹೇಳಿ ಹೊಸದ. ಮೈನ್ ಇಲ್ಲಿ ಕಡ್ಕೊಳ ಜಾತ್ರೆಯಾಗ ದೊಡ್ಡ ಕಾರ್ಯಕ್ರಮ ಇತ್ತು, ಭಾಳ ಪಬ್ಲಿಕ್ ಇತ್ತು. ಪ್ರತಿ ಸಲ ಹೇಳ್ತೀನಿ ನಾ, ಈ ಸಲ ಕಪ್ ನಮ್ದ ಅಂತ ಹೇಳಿ. ಅವಾಗ ಬಾಯಿ ತಪ್ಪಿ ಬತ್ ನನ್ ಏನು ಬತ್ತಂದ್ರ ಈ ಸಲ ಪಕ್ಕ ಕಪ್ಪ ನಮ್ಮದ, ನೀ ಗೆದ್ದ ಬಿಟ್ಟು ಇನ್ನೇನೈತಿ ಹೊಸದೊಂದು ಡೈಲಾಗ್ ಅಂತ ಹೇಳ್ಬಿಡ್ಲ ಅದ್ನ. ಲವ್ ಪವ್ ಮಾಡ್ಯಾರಪ್ಪ ನೀವು?
ಫೇಲ್ಯೂರ್ ಆಗ್ಯಾವ ಎಲ್ಲ, ಫೇಲ್ಯೂರ್ ಆಗ್ಯಾವ.
ಮಾಡ್ಯಾರಿ? ಸಾಯ್ಲಿ ಅವ ಎರಡು ದೊಡ್ಡ ಕೈ ಅವಸ್ಥಾ ನೋಡ, ಲವ್ ಮಾಡಿಲ್ಲ ಅಲ್ಲಿ. ಏನ್ ದೊಡ್ಡ ಗನ್ನಂದಾರಿ ಕೆಲಸ ಮಾಡಿದ್ ನೋಡಪ್ಪ. ಎಲ್ಲಿ ಹೇಳೋದು ಇಷ್ಟ, ನನ್ನ ವಿಡಿಯೋ ಆಲ್ಮೋಸ್ಟ್ ನೋಡೋದೆಲ್ಲ ಸಣ್ಣ ಸಣ್ಣ ಹುಡುಗರ, ನೀವು ಇಲ್ಗೊಡ್ರ, ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ಲಪಂಗ ರಾಜನ ಒಂದ್ 6 ವರ್ಷ ಹಿಂದಿನ ಜರ್ನಿ ನೋಡ್ರಿ ನೀವು ನಂಬಲ್ಲ. ಇಲ್ಲಿ ಮುಗುಳು ಕೊಡ್ಕೊ ಬಾಡಿಗೆ ಬರ್ತೀನಿ ನಾ ರಿಕ್ಷಾ ತೊಂದ. ಸೊ ಜೀವನದಾಗ ಏನಾರ ಒಂದು ಗುರಿ ಇಟ್ಕೊಂಡ ಸ್ವಚ್ಛ ಮನಸ್ಸಲ್ಲಿ ಏನೋ ಮಾಡ್ರಿ, ಏನಾರ ಆಗೇ ಆಗ್ತಾವು. ನಮ್ಮ ಗುರಿಗಳು ಎಲ್ಲಿ ಅದಾವಪ್ಪ ಅಂದ್ರೆ ಎಲ್ಲ ಮೊಬೈಲ್ದಾಗ ತುಂಬ್ಯಾವ HDಗಳ. ಹಾ HD ಅಂದ್ರೆ ಏನ್ ಗೊತ್ತಾತ್ ನೋಡು ಮೊಮ್ಮಗ. ಹಾ ಬ್ಯಾಡ, ಈಗ ಲವ್ ಬಗ್ಗೆ ಮಾತಾಡ್ನಿ, ಲವ್ ಬ್ಯಾಡ. ಲವ್ ಅನ್ನೋ ಪದಕ್ಕೆ ದೇವ್ರಂತ ಏನೋ ದೊಡ್ಡ ದೊಡ್ಡ ಹೆಸರುಗಳು ಕೊಟ್ಟು ಬಿಟ್ಟಾರ ಸಿನಿಮಾದಾಗ. ಈಗ ಆ ಲೆವೆಲ್ಗೆ ಲವ್ ಉಳಿದಿಲ್ಲ ಇಲ್ಲಿ. ಬೆಳಿಗ್ಗೆ 11 ಗಂಟೆಗೆ ಬೇರೆ, ಮಧ್ಯಾಹ್ನ 2 ಗಂಟೆಗೆ ಬೇರೆ. ಇನ್ಸ್ಟಾಗ್ರಾಮ ಫೇಸ್ಬುಕ್ ಅಂತ ಸಿಕ್ಕಾಪಟ್ಟಿ ದುಮಡಿ ಹಿಡ್ಸ್ಯಾರ. ಆದಷ್ಟು ಜೀವನದಾಗ ಏನಾರ ಗುರಿ ಇಟ್ಕೋರಿ, ಅವ್ವ ಅಪ್ಪನ ಹೆಸರು ತೊಗೊಂಡ್ ಬರ್ರಿ, ಊರ್ ಮರ್ಯಾದೆ ಉಳಿಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಇಷ್ಟ. ಸೊ RCB dialogue ಕೇಳತ್ರಿ. RCB ಅಭಿಮಾನಿಗಳು ಎಷ್ಟು ಮಂದಿ ಅದಾರ ಸ್ವಲ್ಪ ಕೈ ಹತ್ರ ನೋಡ. ಕಾಕಾ ನೀ ಮ್ಯಾಚ್ ನೋಡಲ್ಲ? ಎಲ್ಲಿ ಮ್ಯಾಚ್ ಐಂದೇವ ನಾವು ಬೆಳಿಗ್ಗೆ ಹೊಲಕ್ಕೆ ಹೋಗಿ ಸಂಜೆಗೆ ಬರೋ ನಿಮಿಷ ಸಿಗಿತ್ತಿದ್ರ ಅದು ಹೋಗೈತಿ ಈಗ. ಈಗೇನು ಬೇರೆ ಬೇರೆ ಆಟಗಳು ಬಂದಾವು, ಹಿಂಗಾಗಿ ಹಬ್ರೇಡ್ ಕಾಲ ಬಂದೈತೆ. ಓಡಾಡ್ದು ಹೋತ್ ಹೆಣ್ಮಕ್ಳು ವಾಷಿಂಗ್ ಮಷಿನ್ ಬಾತ್, ನೀವು ಅಲ್ಲೇ ಏನ್ ಕೇಂದ್ರ ಗುದ್ದಾಡ್ತೀರ ಅಕ್ಕಾಗೋರೆ. ಹೆಂಗಾಗೈತಿ 21 22 ವಯಸ್ಸಿನ ಈ ನಮೂನಿ ಹೊಯ್ಟಿಗಳು ಹುಡುಗರು. ಹಿಂಗಾಗಿ ಎಲ್ಲಿ ಎದೆಯಾಗ ಚೂಸ್ತಿ ಇಲ್ಲಿ ಇದೆ. ಮೈನೊಬ್ಬ ನಮ್ ದೋಸ್ತ್ ಸತ್ತ 36 ವಯಸ್ಸ ಸುಳಿ ಮಗ ಪಿತ್ತಾಗಿ ಸತ್ತತ್ತ. ಇನ್ನು ಪಿತ್ತಾಗಿ ಸಾಯೋದ ಏನ? ಇಂಥ ಹಬ್ರೇಡ್ ಕಾಲ ಬಂದೈತಿ. ಹಾ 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 ಜಿಗದಾಡ್ರ 50 60 ಅದಕ್ಕಿಂತ ಮುಂದೆ ದಾಟಂಗಿಲ್ಲ. ಇದ್ದಷ್ಟು ಆದಷ್ಟು ನಕ್ಕೋತ ನಗ್ಸುತ್ತಿರತ್ ಹೇಳಕ್ ಇಷ್ಟಪಡ್ತಾನು. RCB ಅಭಿಮಾನಿಗಳ ಸಂಬಂಧ ಇದೊಂದು RCB dialogue ಹೇಳಿ ನಾವು ನೀಡ್ತ. ಹಾ ನೇಲ ಕಿಸಬಾಯ್ನೆ ಎಲ್ಲಿ ಜೂಮ್ ಹಾಕವ ಮೊಬೈಲ್ ನಿಂದ ಅಲ್ಲ ಅದ. ಅಲ್ಲೇ ಪಡಿಸ್ಯಾರ ಮೊಬೈಲ. ರಾತ್ರಿ 2 ಗಂಟೆಗೆ ಮಕ್ಕೋತಿ? ಏಟ 10 ಗಂಟೆಕ? ಕರಿ ಹೇಳ, ನನ್ನ ಮೇಲೆ ಹಾನಿ ಮಾಡಿ 2 ಗಂಟೆಗೆ ಮಕ್ಕೋತಿ. ಈ ಮೊಬೈಲ್ ಬಂದ ಅಂದ್ರೆ ನಮ್ಮ ಹುಡುಗರು ರೇಟ್ ಬರಗೆಟ್ಟೋಕಕ್ಕ 3 GB net ಖಾಲಿ ಮಾಡಿ ಡಬ್ ಬರ್ತಾವ. ಆ ಕಂಪನಿಯಾಗ ಹೇಳಬೇಕಲ್ಲ ಬೀಳೋ ಬಾಬಾ ಅಂತೇಳಿ. ಹಂಗೆ ಮಾಡಬೇಡ್ರಿ ಅಪ್ಪ. ಓಕೆ.
ಹುಡುಗಿ ಜೋಡಿ ಮಾಡಿದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದ್ ವೇಳೆ ಫೇಲ್ ಆಗ್ಬೋದು, ಆದ್ರ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ ಆಕ್ಟಿಂಗ, ಮತ್ತ ಬೆಂಕಿ ಹಚ್ಚಿ ಹಸ್ತು, ಮತ್ತ ಮುಂದಿನ ಸಲ ಕಪ್ಪ ಜೈ RCB.
ನಮ್ದ.
Okay, thank you, thank you.
Okay, ಧನ್ಯವಾದಗಳು.
ಬರ್ತಾನಪ್ಪ.
ಖುಷಿ ಆದ್ರೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಲಪಂಗ್ ರಾಜ ಅವರಿಗೆ. ಒಂದು ಕಾರ್ಯಕ್ರಮ ಬೇರೆ ಕಡೆ ಹೋಗ್ತಾ ಇದಾರ. ನಂದು ಕಾರ್ಯಕ್ರಮ ಎರಡದವ ಇವತ್ತು, ಆಲಕ್ನೂರಾಗದ ಒಂದು ಮುಗುಳ್ ಕೂಡ ಅದ. ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ ಅರ್ಜೆಂಟ್ಲಿ. ಓಕೆ, ಮತ್ತೆ ಕಲಾವಿದರು ಬರ್ತಾರ, ನಿಮ್ ನೆಂದಿಸ್ತಾರ. ಹಲೋ, RCB ಅಭಿಮಾನಿಗಳು ದುಡ್ಡು ಕೊಟ್ಟಿದ್ದಾರೆ, ಹೃದಯಪೂರ್ವಕ ಧನ್ಯವಾದಗಳು. ಓಕೆ.